ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದೇನ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೇದ, ಬಾಲ, ಮುನ್ನ ಮೂರು ಜನ ವಿಕ್ರಮ್ನ ಹುಡುಕ್ಬೇಕು ಅಂತ ಹೋಗಿರ್ತಾರೆ. ಆದರೆ ವಿಕ್ರಮ್ ಎಲ್ಲೂ ಕಾಣದೇ ಇರುವಾಗ ಗಾಬರಿ ಆಗ್ತಾರೆ. ನಂತರ ವೇದ ಹೇಳ್ತಾಳೆ, ನಾವು ಮತ್ತೆ ಇನ್ನೂ ಸ್ವಲ್ಪ ಆ ಕಡೆ ಹೋಗಿ ಹುಡುಕಬೇಕು, ನಾನು ಸ್ವಲ್ಪ ಮನೆಗೆ ಹೋಗಿ ಪರ್ಸ್ ತಗೊಂಡು ಬರ್ತೀನಿ ಅಂತ ಹೇಳಿ ವೇದ ಮನೆ ಕಡೆಗೆ ಹೋಗ್ತಾಳೆ. ಈ ಕಡೆ ವೇದನ ಅಮ್ಮ ಯೋಚನೆ ಮಾಡ್ತಾ ಇರ್ತಾರೆ, ವಿಶ್ವ ಸರ್ ಹೇಳಿರೋದನ್ನು ವಿಶ್ವ ಸರ್ ಯಾಕೆ ಹೀಗೆ ಹೇಳಿದರು, ವೇದ ನೋಡಿದರೆ ತನ್ನನ್ನು ವಿಕ್ರಮ್ ಇಲ್ಲಿ ಬಿಟ್ಟೋದ, ವಿಕ್ರಮ್ ತುಂಬಾ ಒಳ್ಳೆಯವನು ಅಂತ ಹೇಳ್ತಿದ್ದಾಳೆ, ಆದರೆ ವಿಶ್ವ ಮಾತ್ರ ವಿಕ್ರಮ್ ಕಡೆ ಹುಡುಗರು ನನಗೆ ಹೊಡೆದ್ರು ಅಂತ ಹೇಳಿ ಯಾಕೆ ಹೇಳಿದರು, ಇದರಲ್ಲಿ ಯಾರು ಸತ್ಯ ಯಾರು ಸುಳ್ಳು ಅಂತಲೇ ಅರ್ಥನೇ ಆಗ್ತಿಲ್ವಲ್ಲ ದೇವರೇ ಅಂತ ಹೇಳಿ ವೇದ ನಮ್ಮ ಯೋಚನೆ ಮಾಡ್ತಾ ಇರಬೇಕಾದ್ರೆ ವೇದನ ಪಪ್ಪ ಅಲ್ಲಿಗೆ ಬಂದು ಉಮಾ ಉಮಾ ಅಂತ ಕರೀತಾರೆ. ಆವಾಗ ಉಮಾಗೆ ಆ ಕಡೆ ಜ್ಞಾನವೇ ಇರದೇ ಇರೋದನ್ನು ನೋಡಿ ಮುಟ್ಟಿ, ಏನಾಯಿತು ಉಮಾ, ಯಾಕೆ ಅಷ್ಟೊಂದು ಡೀಪಾಗಿ ಯೋಚನೆ ಮಾಡ್ತಿದ್ದೀಯ ಅಂತ ಕೇಳಿದಾಗ ಉಮಾ ಹೇಳ್ತಾರೆ, ಏನಿಲ್ಲ ರೀ, ನಾನು ವಿಕ್ರಮ್ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೆ, ವಿಕ್ರಮ್ ನಿಜವಾಗ್ಲೂ ಒಳ್ಳೆಯವನ ಕೆಟ್ಟವನ ಅಂತಲೇ ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದಾಗ ವೇದ ಪಪ್ಪ ಹೇಳ್ತಾರೆ, ಯಾಕೆ ಉಮಾ ಆ ವಿಷಯದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀಯಾ, ವಿಕ್ರಮ್ನೇ ನಮ್ಮ ಮಗಳನ್ನ ಇಲ್ಲಿ ಬಂದು ಬಿಟ್ಟು ಹೋದ್ನಲ್ಲ ಅಂದಮೇಲೆ ವಿಕ್ರಮ್ ಬಗ್ಗೆ ನಾವು ಕೆಟ್ಟದಾಗಿ ಯೋಚನೆ ಮಾಡಬಾರ್ದು ಅಲ್ವಾ, ಹಾಗೆ ಇವಾಗ ನಮಗೆ ಏನು ಬೇಕಾಗಿರೋದು, ನಮ್ಮ ಮಗಳು ಸೇಫಾಗಿರೋದು ಅಷ್ಟೇ ಅಲ್ವಾ, ನಮ್ಮ ಮಗಳನ್ನ ಸೇಫಾಗಿ ಅವರು ಬಿಟ್ಟು ಹೋದರು, ಹಾಗೆ ನಮ್ಮ ಮಗಳು ಇವಾಗ ಸೇಫಾಗಿದ್ದಾಳೆ, ಬಿಟ್ಟಾಕುವ ವಿಷಯ ಅಂತ ಹೇಳ್ತಿರ್ಬೇಕಾದ್ರೆ ಉಮಾ ಹೇಳ್ತಾರೆ, ಹಾಗಲ್ಲ ರೀ, ವಿಶ್ವ ಸರ್ ಯಾಕೆ ಹಾಗೆ ಹೇಳಿದರು, ಹಾಗಾಗಿ ನಾನು ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಮತ್ತೆ ವೇದನ್ ಪಪ್ಪ ಹೇಳ್ತಾರೆ, ಬಿಟ್ಟಾಕು ಉಮಾ, ವಿಕ್ರಮ್ನು ಒಳ್ಳೆಯವನು ಅಂತ ನನಗೂ ಅನಿಸ್ತಾ ಇದೆ, ನಮಗೆ ವಿಕ್ರಮ್ ಏನೆಲ್ಲ ಸಹಾಯ ಮಾಡಿದ್ದಾನೆ ನಿನಗೆ ನೆನಪಿಲ್ವಾ, ಅದು ಅಲ್ಲದೆ ಮೊನ್ನೆ ಅಷ್ಟೇ ಸೌಂದರ್ಯಗೆ ಹೆರಿಗೆ ನೋವು ಬಂದಾಗ ಯಾರೂ ನಮಗೆ ಹೆಲ್ಪ್ ಮಾಡದೇ ಇರುವಾಗ ವಿಕ್ರಮ್ನೇ ಅಷ್ಟೆಲ್ಲ ಹೆಲ್ಪ್ ಮಾಡಿ ನಮ್ಮ ಸೌಂದರ್ಯ ಹಾಗೆ ಮಗುವಿನ ಕಾಪಾಡಿದ್ದು. ಇವಾಗ ನಾವು ವಿಕ್ರಮ್ ಬಗ್ಗೆ ಆ ರೀತಿ ಎಲ್ಲ ಯೋಚನೆ ಮಾಡಬಾರ್ದು ಅಲ್ವಾ ಉಮಾ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿಗೆ ಸೌಂದರ್ಯ ಬಂದು ಹೇಳ್ತಾಳೆ, ಸರಿಯಾಗಿ ಹೇಳಿದ್ರು ದೊಡ್ಡಪ್ಪ, ದೊಡ್ಡಪ್ಪ ಕರೆಕ್ಟಾಗಿ ಹೇಳ್ತಿದ್ದಾರೆ, ವಿಕ್ರಮ್ ತುಂಬಾ ಒಳ್ಳೆಯವನು, ಅವನು ಕೆಟ್ಟದನ್ನು ಮಾಡೋದಿಲ್ಲ, ಏನೋ ಆವಾಗ ಸ್ವಲ್ಪ ಹೊರ ಜಗತ್ತಿಗೆ ಕೆಟ್ಟ ರೌಡಿಯಾಗಿ ಪರಿಚಯ ಆಗಿರ್ಬೋದು, ಆದರೆ ಇವಾಗ ಅವನು ತುಂಬಾ ಒಳ್ಳೆಯವನು, ಅದರಲ್ಲೂ ಹೆಂಗಸರಿಗೆ ಹೆಣ್ಮಕ್ಳಿಗೆ ಅಂತೂ ಅವನು ತುಂಬಾ ಗೌರವ ಕೊಡ್ತಾನೆ ಅಂತ ಹೇಳ್ತಿರ್ಬೇಕಾದ್ರೆ ವೇದ ಅಲ್ಲಿಗೆ ಬರ್ತಾಳೆ. ನಂತರ ಹ್ಞೂ ಅಮ್ಮ, ಯಾಕೆ ನಿನಗೆ ಅಷ್ಟು ನನ್ನ ಮೇಲಿನ ಅನುಮಾನನಮ್ಮ, ತಂದೆ ತಾಯಿನೇ ಮಕ್ಕಳ ಮೇಲೆ ಅನುಮಾನ ಪಟ್ಟರೆ ಮಕ್ಕಳ ಪರಿಸ್ಥಿತಿ ಏನಮ್ಮ ಅಂತ ಹೇಳಿದಾಗ ಉಮಾ ಮತ್ತು ಗಂಡ ಇಬ್ಬರು ಎದ್ದು ನಿಂತ್ಕೊಂಡು ಹೇಳ್ತಾರೆ, ಮಗಳೇ ನನಗೆ ನಿನ್ನ ಮೇಲೆ ಯಾವ ಅನುಮಾನನೂ ಇಲ್ಲ, ಆದರೆ ಆ ವಿಕ್ರಮ್ ಬಗ್ಗೆ ಅಂತ ಹೇಳ್ತಿರ್ಬೇಕಾದ್ರೆ ವೇದ ಹೇಳ್ತಾಳೆ, ಏನಮ್ಮ ವಿಕ್ರಮ್ ವಿಕ್ರಮ್ ಅಂತ ಹೇಳಿ ವಿಕ್ರಮ್ನ ಪದೇ ಪದೇ ದೂಷಿಸ್ತಾ ಇದೆಯಾ, ನಾನು ಹೇಳ್ತಿದ್ದೀನಲ್ಲ ವಿಕ್ರಮ್ ತುಂಬಾ ಒಳ್ಳೆಯವನು ಅಂತ ಹೇಳಿ, ನನ್ನ ಮಾತಿನ ಮೇಲೆ ನಿನಗೆ ನಂಬಿಕೆ ಇಲ್ವಾ, ಅದು ಅಲ್ಲದೆ ಯಾವುದೇ ಕಾರಣಕ್ಕೂ ವಿಕ್ರಮ್ ಹೆಂಗಸರಿಗೆ ಹೆಣ್ಮಕ್ಳಿಗೆ ಬೇಜಾರಾಗಲಿ ಅವಮಾನ ಆಗಲಿ ಅಥವಾ ನೋವಾಗಲಿ ಮಾಡುವುದಿಲ್ಲ, ಅಸಭ್ಯವಾಗಿ ನಡ್ಕೊಳ್ಳೋದಿಲ್ಲ, ನನ್ನನ್ನು ಅವನು ಇಲ್ಲಿ ಸೇಫಾಗಿ ತಂದುಬಿಟ್ಟಿದ್ದಾನೆ ಅಂತ ಹೇಳಿ ನಾನೇ ಹೇಳ್ತಿದ್ದೀನಲ್ವ, ಒಂದು ವೇಳೆ ನಾವೇನಾದರೂ ತಪ್ಪು ಮಾಡಿದರೆ ನಾನು ನಿನ್ನ ಮುಂದೆ ಇಷ್ಟು ಧೈರ್ಯವಾಗಿ ನಂಬಿಕೆಯಿಂದ ನಿಂತು ಮಾತಾಡಲಿಕ್ಕೆ ಆಗ್ತಿತ್ತ ಅಮ್ಮ ಅಂತ ಹೇಳಿದಾಗ ಉಮಾ ಹೇಳ್ತಾರೆ, ಆದರೂ ವೇದ, ವಿಶ್ವ ಸರ್ ಹಾಗೆ ಹೇಳಿದ್ರಲ್ಲ, ನನಗೆ ವಿಕ್ರಮ್ಗಿಂತ ವಿಶ್ವ ಸರ್ ಮೇಲೆ ನಂಬಿಕೆ ಜಾಸ್ತಿ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅಮ್ಮ ಪ್ಲೀಸ್ ಅಮ್ಮ, ನಾನು ಇವಾಗಲೇ ತುಂಬ ನೋವಿನಲ್ಲಿದ್ದೀನಿ, ಮತ್ತೆ ನೀನು ವಿಕ್ರಮ್ ಬಗ್ಗೆ ಆ ರೀತಿಯಾಗಿ ಮಾತಾಡಿ ನನಗೆ ಬೇಜಾರಾಗುವ ಹಾಗೆ ಮಾತಾಡಬೇಡ, ವಿಕ್ರಮ್ ನಿನ್ನೆ ರಾತ್ರಿಯಿಂದ ಕಾಣಿಸ್ತಾ ಇಲ್ಲ ಅಮ್ಮ ಅಂತ ಹೇಳಿದಾಗ ವೇದ ಅಮ್ಮ ಪಪ್ಪಗೆ ಗಾಬರಿ ಆಗುತ್ತೆ. ಏನು ಹೇಳ್ತಿದ್ದೀಯ ವೇದ, ವಿಕ್ರಮ್ ಎಲ್ಲೋದ, ನಿನ್ನೆ ರಾತ್ರಿಯಿಂದ ಕಾಣಿಸ್ತಾ ಇಲ್ಲ ಅಂತ ಹೇಳಿದ ಮೇಲೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ನನಗೂ ಅದು ಅರ್ಥ ಆಗ್ತಾ ಇಲ್ಲ ಅಮ್ಮ, ನಾನಿವಾಗ ವಿಕ್ರಮ್ನ ಹುಡುಕ್ಲಿಕ್ಕೆ ಹೋಗಬೇಕು ಅಂತ ಹೇಳಿ ಪರ್ಸ್ ಬಿಟ್ಟು ಹೋದೆ ಅಂತ ಹೇಳಿ ಬಂದೆ ಅಂತ ಹೇಳಿ ಪರ್ಸ್ನ ತಗೊಂಡು ವೇದ ಹೋಗ್ತಾಳೆ. ಆವಾಗ ಸೌಂದರ್ಯಗೂ ತುಂಬಾ ಟೆನ್ಷನ್ ಆಗುತ್ತೆ. ನಂತರ ಉಮಾ ಮತ್ತು ಸೌಂದರ್ಯನ ಹತ್ರ ಹೇಳ್ತಾಳೆ, ವಿಕ್ರಮ್ ತುಂಬಾ ಒಳ್ಳೆಯವರು ದೊಡ್ಡಮ್ಮ ದೊಡ್ಡಪ್ಪ, ಎಲ್ಲಿ ಹೋದ, ಯಾರಾದರೂ ಏನಾದರೂ ಮಾಡಿರ್ಬೋದಾ ಅವನಿಗೆ ಅಂತ ಹೇಳಿ ಯೋಚನೆ ಮಾಡ್ತಾಳೆ. ನಂತರ ವೇದ, ಬಾಲ, ಮುನ್ನ ಮೂರು ಜನ ಸೇರಿ ಹುಡುಕ್ತಾ ಇರಬೇಕಾದ್ರೆ ಎಲ್ಲೂ ಕೂಡ ವಿಕ್ರಮ್ ಕಾಣದೇ ಇರುವಾಗ ಮತ್ತೆ ಮುಂದಕ್ಕೆ ಹೋದಾಗ ರೋಡಲ್ಲಿ ವಿಕ್ರಮ್ ಗಾಡಿ ಇರುವುದನ್ನು ನೋಡ್ತಾರೆ. ವಿಕ್ರಮ್ ಗಾಡಿ ಇದೆ ಅಂದಮೇಲೆ ವಿಕ್ರಮ್ ಎಲ್ಲಿ ಹೋದ, ವಿಕ್ರಮ್ಗೆ ಏನೋ ಅಪಾಯ ಆಗಿದೆ ಅಂತ ಹೇಳಿ ವೇದ ತುಂಬ ಅಂದರೆ ತುಂಬಾ ಗೋಗರ್ದು ಅಳ್ತಾಳೆ. ವಿಕ್ರಮ್ ಮಾಡಿರುವ ಸಹಾಯನೆಲ್ಲ ನೆನ್ಪು ಮಾಡ್ಕೊಳ್ತಾಳೆ. ಅಂಗಡಿಯಲ್ಲಿ ಮಾಡಿರುವ ತುಂಟಾಟನೆಲ್ಲ ನೆನ್ಪು ಮಾಡಿಕೊಂಡು ತುಂಬಾ ಬೇಜಾರು ಮಾಡ್ಕೊಳ್ತಾ ಅಳ್ತಾಳೆ ವೇದ. ಆವಾಗ ಬಾಲ ಹೇಳ್ತಾನೆ, ವೇದವರೇ ಇಲ್ಲೇ ಎಲ್ಲಾದರೂ ಮುಂದೆ ಇರ್ಬೋದು ಅಣ್ಣ, ಗಾಡಿ ಇಲ್ಲೇ ಇದೆಯಲ್ಲ, ನಾವು ಸ್ವಲ್ಪ ಮುಂದೆ ಹೋಗಿ ನೋಡುವ ಬನ್ನಿ ಅಂತ ಹೇಳಿ ಮುಂದೆ ಹೋಗ್ತಾರೆ. ನಂತರ ಅಲ್ಲಿ ಹುಡುಕ್ತಿರ್ಬೇಕಾದ್ರೆ ಸೌಂದರ್ಯ ವೇದನಿಗೆ ಕಾಲ್ ಮಾಡ್ತಾಳೆ. ಸೌಂದರ್ಯ ಕಾಲ್ ಮಾಡಿ ವೇದನಿಗೆ ಹೇಳ್ತಾಳೆ, ವೇದ ನಾನು ಮಾತಾಡೋದನ್ನು ಸ್ವಲ್ಪ ಪೂರ್ತಿಯಾಗಿ ಕೇಳಿಸ್ಕೊ, ನಾನು ಸ್ವಲ್ಪ ಮಾತಾಡಬೇಕು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಹೇಳಕ್ಕ ಏನು ವಿಷಯ ಅಂತ ಹೇಳಿದಾಗ, ಅಲ್ಲ ವೇದ, ನೀನು ರಾತ್ರಿ ಡ್ರಿಂಕ್ಸ್ ಮಾಡಿಲ್ಲ ಅಂತ ಹೇಳ್ತಿದ್ದೀಯ, ಆದರೆ ನೀನು ತುಂಬಾ ನಶೆಯಲ್ಲಿದ್ದೀಯಾ, ವಿಕ್ರಮ್ ಕೂಡ ಡ್ರಿಂಕ್ ಮಾಡಿಲ್ಲ, ಆದರೆ ವಿಕ್ರಮ್ ಅರ್ಧಂಬರ್ಧ ವಿಷಯ ಹೇಳಿ ಯಾಕೆ ಸುಮ್ಮನಾದ, ಏನಾಗಿರ್ಬೋದು ರಾತ್ರಿ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅಂದರೆ ಅಕ್ಕ ನೀನು ಏನು ಮಾತಾಡ್ತಾ ಇದ್ದೀಯಾ, ವಿಕ್ರಮ್ ಬಗ್ಗೆ ಅನುಮಾನ ಪಡ್ತಿದ್ದೀಯಾ ಅಂತ ಕೇಳಿದಾಗ ಸೌಂದರ್ಯ ಹೇಳ್ತಾಳೆ, ಇಲ್ಲ ವೇದ, ಅದನ್ನೇ ನಾನು ಹೇಳಿದ್ದು, ಪೂರ್ತಿಯಾಗಿ ಮಾತನ್ನು ಕೇಳಿಸ್ಕೊ ಅಂತ. ವಿಕ್ರಮ್ ಬಗ್ಗೆ ನನಗೆ ಯಾವುದೇ ಅನುಮಾನವಿಲ್ಲ, ಆದರೆ ವಿಕ್ರಮ್ ಬಗ್ಗೆ ವಿಶ್ವ ಯಾಕೆ ಸುಳ್ಳು ಹೇಳಿದ್ರು, ವಿಕ್ರಮ್ ಕಡೆ ಹುಡುಗರು ವಿಶ್ವನಿಗೆ ಹೊಡೆದ್ರು ಅಂತ ಹೇಳಿ ವಿಶ್ವ ಯಾಕೆ ಹಾಗೆ ಹೇಳಿದ್ರು, ನನಗೆ ಯಾಕೆ ವಿಶ್ವನ ಬಗ್ಗೆನೇ ಅನುಮಾನ ಬರ್ತಾ ಇದೆ ಅಂತ ಹೇಳಿದಾಗ ವೇದ ಶಾಕ್ ಆಗ್ತಾಳೆ. ಆವಾಗ ವಿಕ್ರಮ್ ಹೇಳ್ತಾನೆ, ವೇದ ನೀನೇ ಸ್ವಲ್ಪ ಯೋಚನೆ ಮಾಡು, ಯಾರ ಬಗ್ಗೆ ಅನುಮಾನ ಪಡಬೇಕು, ಯಾರನ್ನು ನಂಬಬೇಕು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅರ್ಥ ಆಯಿತು ಅಕ್ಕ ನನಗೆ, ನಾನು ಇವಾಗ ಅದೇ ಕೆಲಸ ಮಾಡ್ತೀನಿ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾಳೆ. ನಂತರ ವೇದ ಹುಡುಕ್ತಾ ಇರಬೇಕಾದ್ರೆ ವೇದನಿಗೆ ವಿಶ್ವ ಕಾಲ್ ಮಾಡ್ತಾನೆ. ವಿಶ್ವ ಕಾಲ್ ಬಂದಿದ್ದನ್ನು ನೋಡಿ ವೇದ ಕಟ್ ಮಾಡ್ತಾಳೆ. ಮತ್ತೆ ವಿಶ್ವ ಕಾಲ್ ಮಾಡ್ತಾನೆ. ಆವಾಗ ವೇದ ಮತ್ತೆ ಕಟ್ ಮಾಡಿದ್ರು ಸಹಿತ ಕಾಲ್ ಮತ್ತೆ ಮಾಡ್ತಾನೆ ಇರೋದ್ರಿಂದ ವೇದ ಪಿಕ್ ಮಾಡ್ತಾಳೆ. ನಂತರ ವಿಶ್ವ ಹೇಳ್ತಾನೆ, ಯಾಕೆ ವೇದವರೇ ಕಾಲನ್ನು ಕಟ್ ಮಾಡ್ತೀರಾ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಇವಾಗ ರಿಸೀವ್ ಮಾಡಿದ್ನಲ್ಲ ಸರ್, ಏನಂತ ಬೇಗ ವಿಷಯ ಹೇಳಿ ಅಂತ ಹೇಳಿದಾಗ, ಎಲ್ಲಿದ್ದೀರಾ ವೇದವ್ರೆ ಅಂತ ಕೇಳ್ತಾನೆ. ಆವಾಗ ವೇದ ಹೇಳ್ತಾಳೆ, ನಾನು ಸ್ವಲ್ಪ ಹೊರಗಡೆ ಇದ್ದೀನಿ, ನಾನು ಸ್ವಲ್ಪ ಅರ್ಜೆಂಟಲ್ಲಿದ್ದೀನಿ, ಏನು ವಿಷಯ ಅಂತ ಬೇಗ ಹೇಳಿ ಅಂತ ಹೇಳಿದಾಗ ವಿಶ್ವನಿಗೆ ಗಾಬರಿಯಾಗುತ್ತೆ. ಇವ್ರು ಯಾಕೆ ನನ್ನ ಮೇಲೆ ಇಷ್ಟೊಂದು ಕೋಪದಲ್ಲಿದ್ದಾರೆ, ಇವರಿಗೆ ನನ್ನ ಮೇಲೆ ಏನಾದರೂ ಅನುಮಾನ ಬಂದಿರ್ಬೋದು ಅಂತ ಕೇಳಿದಾಗ ಯಾಕೆ ವೇದವರೇ ಧ್ವನಿ ತುಂಬ ಸೈಲೆಂಟ್ ಆಗಿದೆ, ಒಂಥರ ಗಾಬರಿಯಲ್ಲಿರುವಾಗಿದೆಯಲ್ಲ, ಏನು ವಿಷಯ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಏನಿಲ್ಲ, ರಾತ್ರಿಯಿಂದ ವಿಕ್ರಮ್ ಕಾಣ್ತಾ ಇಲ್ಲ, ನನಗೆ ತುಂಬಾ ಗಾಬರಿ ಆಗ್ತಾಯಿದೆ, ವಿಕ್ರಮ್ನ ಹುಡುಕ್ತಾ ಇದ್ದೀನಿ ಸರ್ ಅಂತ ಹೇಳಿದಾಗ, ಸರಿ ನಾ ಎಲ್ಲಿದ್ದೀರಾ ಅಂತ ಹೇಳಿ ಲೊಕೇಶನ್ ಶೇರ್ ಮಾಡಿ ನಾನು ಬಂದು ಹುಡುಕ್ತೀನಿ ಅಂತ ಹೇಳಿದಾಗ, ಬೇಕಾಗಿಲ್ಲ ಸರ್, ನಾವೇ ಹುಡುಕ್ತೀನಿ, ವಿಕ್ರಮ್ ಗಾಡಿ ಸಿಕ್ಕಿದೆ ನಮಗೆ, ಇಲ್ಲೇ ಏನಾದರೂ ಇರ್ಬೋದು ಹುಡುಕ್ತೀವಿ ಅಂತ ಹೇಳಿದಾಗ ವಿಶ್ವನಿಗೆ ತುಂಬಾ ಗಾಬರಿ ಆಗುತ್ತೆ. ಅಯ್ಯೋ ದೇವ್ರೆ, ವಿಕ್ರಮ್ ಗಾಡಿ ಸಿಕ್ಕಿತಾ, ಎಲ್ಲಾದರೂ ಮುಂದೆ ಹೋದರೆ ವಿಕ್ರಮ್ ಹೂತಿರುವ ಜಾಗ ಏನಾದರೂ ನೋಡಿದರೆ ಅಷ್ಟೇ ಕತೆ, ಮತ್ತು ನನಗೆ ಜೈಲೂಟ ಫಿಕ್ಸ್ ಅಂತ ಹೇಳಿ ಗಾಬರಿಯಿಂದ ಹೇಳ್ತಾನೆ. ಲೊಕೇಶನ್ ಶೇರ್ ಮಾಡಿ ವಿಕ್ರಮ್ ವೇದವ್ರೆ ಅಂತ ಹೇಳಿದಾಗ, ಇಲ್ಲ ಸರ್ ನಾವೇ ಹುಡ್ಕೊಳ್ತೀವಿ, ನಿಮ್ಮ ಸಹಾಯ ಬೇಕಾಗಿಲ್ಲ ನನಗೆ ಅಂತ ಹೇಳಿ ಕಾಲ್ ಕಟ್ ಮಾಡಲಿಕ್ಕೆ ಹೋಗ್ತಾಳೆ. ಆವಾಗ ವಿಶ್ವ ಹಠ ಹಿಡಿದು, ವೇದವರೇ ಪ್ಲೀಸ್ ವೇದವರೇ, ನಿಮಗೆ ಸ್ವಲ್ಪ ಹೆಲ್ಪ್ ಮಾಡುವ ಅಂತ ಅಷ್ಟೇ ಹೇಳಿ ವೇದವರೇ ಅಂತ ಲೊಕೇಶನ್ ಶೇರ್ ಮಾಡಿ ಅಂತ ಹೇಳಿದಾಗ ವೇದ ವಿಶ್ವನ ರಗಳೆ ತಡಿಲಿಕ್ಕಾಗದೆ ಸರಿ ನಾನು ಲೊಕೇಶನ್ ಶೇರ್ ಮಾಡ್ತೀನಿ ಅಂತ ಹೇಳಿ ಕಾಲನ್ನು ಕಟ್ ಮಾಡಿ ಲೊಕೇಶನ್ ಶೇರ್ ಮಾಡ್ತಾಳೆ. ನಂತರ ವಿಶ್ವ ಮತ್ತು ವಿಶ್ವನ ತಂಡ ತಕ್ಷಣ ಅಲ್ಲಿಗೆ ಹೋಗ್ತಾರೆ. ಈ ಕಡೆ ವಿಕ್ರಮ್ ಅಮ್ಮ ಒಂದೇ ಸಮನೆ ನನ್ನ ಕಂದಂಗೆ ಏನೋ ಆಗಿದೆ, ಏನೋ ಸಮಸ್ಯೆ ಆಗಿದೆ, ಏನೋ ತುಂಬಾ ದೊಡ್ಡ ಅಪಾಯದಲ್ಲಿದ್ದಾನೆ ಅಂತ ಹೇಳಿ ಒಂದೇ ಸಮನೆ ಅಳ್ತಾ ಇರ್ತಾರೆ. ನಂತರ ದೇವ್ರ ಹತ್ರ ಹೋಗಿ ಕೂತ್ಕೊಂಡು ದೇವರಿಗೆ ಕೈ ಜೋಡಿಸಿ ಹೇಳ್ತಾರೆ, ದೇವ್ರೇ ನಾನು ಇದುವರೆಗೂ ನಿನ್ನ ಹತ್ರ ವಿಕ್ರಮ್ ವಿಷಯ ಬಿಟ್ಟು ಬೇರೆ ಏನು ಕೇಳ್ಕೊಂಡಿಲ್ಲ, ನನ್ನ ಮಗನ ಕಾಪಾಡು ತಂದೆ, ನನ್ನ ಮಗ ಯಾವುದೋ ತೊಂದರೆಯಲ್ಲಿದ್ದಾನೆ, ಅವನನ್ನು ಕಾಪಾಡು ತಂದೆ. ನಾನು ವಿಕ್ರಮ್ಗೆ ಬರೀ ಜೀವ ಕೊಟ್ಟೆ ಅಷ್ಟೇ, ಆದರೆ ಇಷ್ಟು ದಿನ ಜೀವನ ಕೊಟ್ಟು ಕಾಪಾಡಿದ್ದು ನೀನೇ, ಇನ್ನು ಮುಂದೆನೂ ಅವನಿಗೆ ಒಳ್ಳೆ ಜೀವನ ಕೊಟ್ಟು ಕಾಪಾಡು ತಂದೆ, ನನ್ನ ಮಗನ ಉಳಿಸಿಕೊಡು, ನಿನಗೆ ನಾನು ಸೇರ್ಗೊಟ್ಟಿ ಬೇಡ್ಕೊಳ್ತಾ ಇದ್ದೀನಿ, ನನ್ನ ಕಂದನ ಕಾಪಾಡು ತಂದೆ. ನನಗೆ ಏನು ಮಾಡಬೇಕು ಅಂತಲೇ ಅರ್ಥ ಆಗ್ತಾ ಇಲ್ಲ, ಎಲ್ಲಿ ಹೋಗಬೇಕು ಹೇಗೆ ಹುಡುಕಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಆದರೆ ನನ್ನ ಕಂದನಿಗೆ ಏನೋ ಅಪಾಯ ಆಗಿರುವುದಂತೂ ನಿಜ ದೇವರೇ, ನನ್ನ ಮಗನ ಕಾಪಾಡು ತಂದೆ ಅಂತ ಹೇಳಿ ಕಣ್ಣೀರಿಟ್ಟು ಬೇಡ್ಕೊಳ್ತಾಳೆ. ಈ ಕಡೆ ವಿಶ್ವ ವೇದನ ನೋಡಿ ನಗ್ತಾನೆ, ಇನ್ನು ಹುಡುಕಿ ವೇದವರೇ, ಇಷ್ಟು ದಿನ ವಿಕ್ರಮ್ ವಿಕ್ರಮ್ ಅಂತ ಹೇಳಿ ನಾನು ಎಷ್ಟೇ ಹೇಳಿದ್ರು ನನ್ನ ಕಡೆ ಗಮನನೇ ಕೊಡ್ತಾ ಇಲ್ಲ ಅಲ್ವಾ, ಇನ್ಮೇಲೆ ನೀವು ಹೇಗೆ ಇರ್ತೀರಾ, ಆ ವಿಕ್ರಮ್ ಜೊತೆ ಅಂತೂ ಇರಲಿಕ್ಕೆ ಆಗುವುದಿಲ್ಲ, ಅವನಂತೂ ಸತ್ತು ಸಮಾಧಿ ಆಗೋಯ್ತು, ಇನ್ಮೇಲೆ ಏನೇ ಇದ್ರೂ ನಿಮಗೆ ನಾನೇ ಗತಿ, ನನ್ನ ಜೊತೆನೇ ಇರಬೇಕು, ನನ್ನ ಜೊತೆನೇ ಹೋಗಬೇಕು, ನಾನು ಹೇಳಿದಾಗೆ ಕೇಳಬೇಕು ಅಷ್ಟೇ ನಿಮಗೆ ಆಪ್ಷನ್, ಬೇರೆ ಆಪ್ಷನ್ನೇ ಇಲ್ಲ ಅಂತ ಯೋಚನೆ ಮಾಡ್ತಾ ನಗಾಡ್ತಾ ಇರ್ತಾನೆ. ಆವಾಗ ವೇದ ಈ ಕಡೆ ಅಳ್ತಾ ಇರ್ತಾಳೆ, ದೇವರೇ ನನ್ನ ವಿಕ್ರಮ್ಗೆ ಏನೋ ಆಗಿದೆ, ನನ್ನ ವಿಕ್ರಮ್ಗೆ ಏನೋ ಸಮಸ್ಯೆ ಆಗಿದೆ ಅಂತ ಹೇಳಿ ನನಗನ್ನಿಸ್ತಾ ಇದೆ, ವಿಕ್ರಮ್ ಎಲ್ಲೇ ಇದ್ರೂ ಬೇಗ ಬಾ ವಿಕ್ರಮ್ ಪ್ಲೀಸ್, ನನ್ನ ಹತ್ರ ಜಗಳ ಆಡಿದ್ರು ಪರವಾಗಿಲ್ಲ, ನನ್ನ ಕಣ್ಣೆದುರುಗಡೆ ಇರಬೇಕು ನೀನು, ನೀನಿಲ್ಲದೆ ನನಗೆ ಇರಲಿಕ್ಕೆ ಆಗೋದೇ ಇಲ್ಲ ವಿಕ್ರಮ್, ನಿನ್ನ ಬೆಲೆ ಏನು ಅಂತ ಹೇಳಿ ನನಗೆ ಇವಾಗ ಸರಿಯಾಗಿ ಅರ್ಥ ಆಗ್ತಾಯಿದೆ, ಅರೆ ಕ್ಷಣ ಕಾಣಿಲ್ಲ ಅಂತ ಹೇಳಿದರು ನನಗೆ ನಿನ್ನನ್ನು ಬಿಟ್ಟು ಇರಲಿಕ್ಕೆ ಆಗೋದಿಲ್ಲ, ನಿನಗೆ ಏನೋ ಅಪಾಯ ಆಗಿದೆ ಅಂತ ಹೇಳಿ ನನ್ನ ಮನಸ್ಸು ಯಾಕೆ ಇಷ್ಟೊಂದು ತಳಮಳಗೊಳ್ತಾ ಇದೆ, ತುಂಬಾ ಬೇಜಾರಾಗ್ತಿದೆ ವಿಕ್ರಮ್, ಬೇಗ ಬಾ ವಿಕ್ರಮ್, ಅರೆ ಕ್ಷಣನೂ ನನಗೆ ನೀನು ಬಿಟ್ಟು ಇನ್ಮೇಲೆ ಇರಲಿಕ್ಕೆ ಆಗೋದಿಲ್ಲ ಅಂತ ಅನಿಸ್ತಾ ಇದೆ ವಿಕ್ರಮ್ ಅಂತ ಹೇಳಿ ವೇದ ತುಂಬಾ ಅಳ್ತಾಳೆ. ಆವಾಗ ವಿಶ್ವ ಹೇಳ್ತಾನೆ, ಯಾಕೆ ವೇದವರೇ ಇಷ್ಟೊಂದು ಸಂಕಟ ಪಡ್ತಿದ್ದೀರಾ? ಅವನು ಹೇಗೂ ರೌಡಿನೇ, ಎಲ್ಲಿ ನೋಡಿದರೂ ರೌಡಿಗಳೇ ಜಾಸ್ತಿ, ಅವನಿಗೆ ವಿಲನ್ಗಳ ಅವನ ಶತ್ರುಗಳೇ ಜಾಸ್ತಿ, ಅವನಿಗೆ ಯಾರೋ ಏನೋ ಮರ್ಡರ್ ಮಾಡಿ ಎಲ್ಲರೂ ಹೂತಾಕಿರ್ಬೋದು, ನೀವ್ಯಾಕೆ ಇಷ್ಟೊಂದು ಅನಾವಶ್ಯಕವಾಗಿ ಅವನ ಬಗ್ಗೆ ಯೋಚನೆ ಮಾಡಿ ನಿಮ್ಮ ಮನಸ್ಸನ್ನು ನೋವು ಮಾಡಿಕೊಂಡು ಇಷ್ಟೊಂದು ಆಯಾಸ ಪಡ್ಕೊಳ್ತಾ ಇದ್ದೀರಾ? ಮನೆಗೆ ಹೋಗಿ ನಾನು ಅವನ್ನ ಹುಡ್ಕೊಡ್ತೀನಿ ಅಂತ ಹೇಳಿದಾಗ ವೇದನೆಗೆ ತುಂಬಾ ಕೋಪ ಬಂದು ಹೇಳ್ತಾಳೆ, ಏನು ಸರ್ ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ? ನಿಮಗೆ ಸ್ವಲ್ಪನೂ ಮನುಷ್ಯತ್ವ ಅನ್ನೋದೇ ಇಲ್ವಾ? ನನಗೆ ನಿಮ್ಮ ಮಾತಿನ ಬಗ್ಗೆ ಸ್ವಲ್ಪನೂ ಅರ್ಥನೇ ಆಗ್ತಾ ಇಲ್ಲ ಸರ್, ದಯವಿಟ್ಟು ಇಲ್ಲಿಂದ ಹೊರಟೋಗಿ, ನಾವೇ ಅವರನ್ನು ಹುಡ್ಕೊಳ್ತೀವಿ ಅಂತ ಹೇಳಿದಾಗ ವಿಶ್ವನಿಗೆ ಏನು ಮಾತಾಡಬೇಕು ಅಂತ ಗೊತ್ತಾಗದೆ ಹಾಗಲ್ಲ ವೇದವ್ರೆ ಅಂತ ಹೇಳ್ತಾ ಇರಬೇಕಾದ್ರೆ ಮುಂದೆ ಹೇಳ್ತಾನೆ, ನನಗೆ ಈ ಕಾಕಿ ಮೇಲೆ ಅನುಮಾನ ಬರ್ತಾ ಇದೆಯಲ್ಲ, ಈ ಖಡಕ್ ಕಾಕಿನೇ ಏನಾದರೂ ಮಾಡಿರೋದು ನಮ್ಮ ಅಣ್ಣಗೆ ಅಂತ ಹೇಳಿದಾಗ ಬಾಲ ಹೇಳ್ತಾನೆ, ಹ್ಞೂ ಕಣೋ, ನನಗೂ ಅದೇ ಅನುಮಾನ ಬರ್ತಾ ಇದೆ, ಇವನೇ ಏನೋ ಮಾಡಿರಬೇಕು ಅಂತ ಅಂತ ಹೇಳಿದಾಗ, ಏಯ್ ಕಡುದು ಕೊಚ್ಚುದು ಮಚ್ಚು ಚಾಕು ಚೂರಿ ಅಂತ ಓಡಾಡೋದು ನೀವಾಯಿತು, ನಮ್ದೇನಿದು ಕಾಪಾಡೋದು ಅಂತ ವಿಶ್ವ ಹೇಳಿದಾಗ ವಿಕ್ರಮ್ ವೇದ ಹೇಳ್ತಾಳೆ, ಸರ್ ಪ್ಲೀಸ್ ಇಲ್ಲಿಂದ ಹೊರಟೋಗಿ, ನೀವು ಇಲ್ಲೇ ಇದ್ದರೆ ನನಗೆ ನಿಜವಾಗ್ಲೂ ಉಸಿರುಗಟ್ಟಿದಾಗೆ ಆಗ್ತಾ ಇದೆ ಅಂತ ಹೇಳಿದಾಗ ಮುನ್ನ ಹೇಳ್ತಾನೆ, ನಿಜವಾಗ್ಲೂ ನಿಮಗೆ ನಮ್ಮ ಅಣ್ಣನ ಹುಡುಕಬೇಕು ಅಂತ ಹೇಳಿ ನೀವು ಇಲ್ಲಿಗೆ ಬಂದಿದ್ದಾದರೆ ನಿಜವಾಗ್ಲೂ ನನ್ನ ಅಣ್ಣನ ಹುಡುಕಿ ಕೊಡು ಅಂತ ಹೇಳ್ತಾನೆ. ಆವಾಗ ವೇದ ಹೇಳ್ತಾಳೆ, ಸರ್ ಪ್ಲೀಸ್ ನಿಜವಾಗ್ಲೂ ನೀವು ಬಾಲ ಹೇಳಿದಾಗೆ ಹುಡುಕಬೇಕು ಅಂತ ನಿಮಗೆ ಆಸೆ ಇದ್ದರೆ ಹುಡುಕಿ ಕೊಡಿ, ನಿಮಗೆ ಕೈ ಮುಗಿದು ಬೇಡ್ಕೊಳ್ತೀನಿ, ನನ್ನ ವಿಕ್ರಮ್ನ ನೀವು ಕಾಪಾಡಿ ಕೊಟ್ಟರೆ ನಿಮ್ಮ ಜೀವನ ಪರ್ಯಂತ ನನ್ನ ಜೀವನ ಪರ್ಯಂತ ನಿಮಗೆ ಋಣಿಯಾಗಿರ್ತೀನಿ, ನನಗೆ ವಿಕ್ರಮ್ ಬೇಕೇ ಬೇಕು, ನನ್ನ ವಿಕ್ರಮ್ನ ಹುಡುಕಿ ಕೊಡಿ ಪ್ಲೀಸ್ ಸರ್ ಅಂತ ವಿಶ್ವಗೆ ವೇದ ಕೈ ಜೋಡಿಸಿ ಬೇಡ್ಕೊಳ್ತಾಳೆ. ಆವಾಗ ವಿಶ್ವ ಹೇಳ್ತಾನೆ, ವೇದವರೇ ನೀವು ಯಾಕೆ ಇಷ್ಟೊಂದು ಅಳ್ತಾ ಇದ್ದೀರಾ? ನಾನಿರೋದೇ ನಿಮಗೆ ಸಹಾಯ ಮಾಡೋದಕ್ಕಾಗಿ, ನೀವು ಇಷ್ಟೊಂದು ಕೇಳ್ಕೊಳ್ತಾ ಇದ್ದೀರಾ ಅಂದಮೇಲೆ ನಾನು ವಿಕ್ರಮ್ನ ಮನಸಾರೆ ಹುಡುಕಿ ಹುಡುಕ್ತೀನಿ, ನೀವು ಇವಾಗ ಮನೆಗೆ ಹೋಗಿ ಆಯಾಸ ಆಗಿದ್ದಾರೆ ಸ್ವಲ್ಪ ರೆಸ್ಟ್ ಮಾಡಿ ಅಂತ ಹೇಳಿ ವಿಶ್ವ ಹೇಳ್ತಾನೆ. ಆವಾಗ ಸರಿ ಸರ್ ಪ್ಲೀಸ್ ನನ್ನ ವಿಕ್ರಮ್ನ ಹುಡುಕಿ ಕೊಡಿ ಅಂತ ಹೇಳಿ ವೇದ ಹೊರಡಬೇಕು ಅಂತ ಹೇಳಿ ಹಿಂದೆ ತಿರುಗ್ತಾಳೆ. ಆವಾಗ ವೇದನ ವೇಲು ವಿಕ್ರಮ್ನ ಹುತಾಕಿರುವ ಕಲ್ಲಿಗೆ ಸಿಕ್ಕಿ ಹಾಕಿಕೊಳ್ಳುತ್ತೆ. ಆವಾಗ ವೇದ ಹೇಳ್ತಾಳೆ, ನನಗೆ ಯಾರೋ ನಾನೇ ಪ್ರಪಂಚ ಅಂದ್ಕೊಂಡಿರುವವರು ಯಾರು ಇಲ್ಲೇ ಕಷ್ಟದಲ್ಲಿರುವ ಹಾಗೆ ಅಂತ ಅನಿಸ್ತಿದೆಯಲ್ಲ, ನನ್ನ ವಿಕ್ರಮ್ ಇಲ್ಲೇ ಎಲ್ಲೋ ಇದ್ದಾನೆ, ನನ್ನ ವಿಕ್ರಮ್ಗೆ ಏನೋ ಅಪಾಯ ಆಗಿರುವುದಂತೂ ಸತ್ಯ. ಕೃಷ್ಣ, ಇವಾಗ ನೀನು ನನಗೆ ಸಹಾಯ ಮಾಡಬೇಕಾಗಿರುವುದು ನೀನೊಬ್ಬನೇ, ನಿನ್ನಿಂದ ಮಾತ್ರ ನನಗೆ ಸಹಾಯ ಮಾಡಲಿಕ್ಕೆ ಆಗೋದು. ನನ್ನ ವಿಕ್ರಮ್ಗೆ ಏನೋ ಆಗಿದೆ, ಯಾರಿಂದಲೂ ನನ್ನ ವಿಕ್ರಮ್ಗೆ ಏನೋ ಕಷ್ಟ ಆಗಿದೆ ಅಂತ ಹೇಳಿ ನನಗೆ ಅನಿಸ್ತಾ ಇದೆ, ಯಾರಿಂದಲೂ ನನ್ನ ವಿಕ್ರಮ್ಗೆ ಅಪಾಯ ಆಗಿದೆ ಕೃಷ್ಣ, ಹೇಗಾದರೂ ಮಾಡಿ ನನ್ನ ವಿಕ್ರಮ್ನ ಕಾಪಾಡು ತಂದೆ ಅಂತ ಹೇಳಿ ಕೈ ಜೋಡಿಸಿ ಕಣ್ಮುಚ್ಚಿ ಕೃಷ್ಣನ ಬೇಡ್ಕೊಳ್ತಾಳೆ. ಆವಾಗ ಇದ್ದಕ್ಕಿದ್ದ ಹಾಗೆ ಒಂದು ಮಾಯಾಶಕ್ತಿನೇ ಎದುರುಗಡೆ ಬಂದ ಹಾಗೆ ಗಾಳಿ ಸ್ಟಾರ್ಟ್ ಆಗುತ್ತೆ. ಜೋರಾಗಿ ಗಾಳಿ ಬಂದು ಮಳೆ ಬರುವ ಹಾಗೆ ಆಗುತ್ತೆ. ಗಾಳಿ ರಭಸಕ್ಕೆ ಹೂತಾಕಿರುವ ಜಾಗದ ಮೇಲೆ ಹಾಕಿರುವ ಒಣಗಿರುವ ಮರದ ಎಲೆಗಳೆಲ್ಲ ಹಾರಿ ಹೋಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಜೋರಂದರೆ ಜೋರಾಗಿ ಗಾಳಿ ಬಂದು ಅಷ್ಟು ಎಲೆಗಳೆಲ್ಲ ಹಾರಿ ಹೋಗುತ್ತೆ. ಆವಾಗ ಮಣ್ಣು ಕೂಡ ಹಾರಿ ಹೋಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಂತರ ವೇದ ಕಣ್ತೆರೆದು ನೋಡಿದಾಗ ಕಲ್ಲು ಮಣ್ಣಿ ಹೂತಾಕಿರುವ ಮಣ್ಣಿನ ಮೇಲೆ ನಿಂತಿರೋ ಕಲ್ಲು ಕೂಡ ಬಿದ್ದಿರುತ್ತೆ. ಮಣ್ಣು ಹಸಿಯಾಗಿರುವುದನ್ನು ನೋಡಿ ವೇದಗೆ ಅನುಮಾನ ಸ್ಟಾರ್ಟ್ ಆಗುತ್ತೆ. ಆವಾಗ ಬಾಲನ ಹತ್ರ ಹೇಳ್ತಾಳೆ, ಬಾಲ, ಈ ಮಣ್ಣು ನೋಡು ಹಸಿಯಾಗಿದೆ, ನನಗೆ ವಿಕ್ರಮ್ ಇಲ್ಲೇ ಎಲ್ಲೋ ಇದ್ದಾನೆ ಅಂತ ಹೇಳಿ ಅನುಮಾನ ಬರ್ತಾ ಇದೆ. ಈ ಮಣ್ಣನ್ನು ಅಗ್ದು ಇಲ್ಲಿ ಒಳಗಡೆ ಏನಿದೆ ಅಂತ ಹೇಳಿ ನೋಡುವ ಬಾಲ ಮುನ್ನ ಅಂತ ಹೇಳಿ ವೇದ ಹೇಳ್ತಾಳೆ. ಆವಾಗ ವಿಶ್ವನಿಗೆ ತುಂಬಾ ಗಾಬರಿ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲ ವೇದವರೇ, ಇಲ್ಲಿ ಏನೂ ಇಲ್ಲ, ನೀವ್ಯಾಕೆ ಇಲ್ಲಿ ಮಣ್ಣಿನ ಒಳಗಡೆ ಇದೆ ಅಂತ ಹೇಳಿ ಅನುಮಾನ ಪಡಿಸ್ತಾ ಇದ್ದೀರಾ, ನಾವು ಬೇರೆ ಕಡೆ ಹೋಗಿ ಹುಡ್ಕೋ ಬನ್ನಿ ವೇದವರೇ ಅಂತ ಹೇಳಿದಾಗ ವೇದನಿಗೆ ವಿಶ್ವನ ಮೇಲೆ ಅನುಮಾನ ಇನ್ನೂ ಕೂಡ ಜಾಸ್ತಿ ಆಗುತ್ತೆ. ಸರ್, ನೀವ್ಯಾಕೆ ಇಲ್ಲಿ ಹುಡ್ಕೋದು ಬೇಡ ಅಂತ ಇದ್ದೀರಾ, ನನಗೆ ನಿಮ್ಮ ಮೇಲೆ ಅನುಮಾನ ಬರ್ತಾ ಇದೆಯಲ್ಲ ಅಂತ ಹೇಳಿದಾಗ ವಿಶ್ವನಿಗೆ ಮತ್ತೆ ಶಾಕ್ ಆಗಿ ಸುಮ್ಮನಾಗ್ತಾನೆ. ಮುಂದೇನಾಗುತ್ತೆ ಅಂತ ನಂತರದ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.